एकमेवाद्वितीयम्।
ಸೌರಾಷ್ಟ್ರ ಸೋಮನಾಥ ನಿನ್ನೆ ಸಂಜೆ ಬಂದಿದ್ದೇವೆ. ಆಟೋ ಬಂತು, ಈ ಕಡೆ ಬಾ. ದೇವಸ್ಥಾನ ದರ್ಶನ ಮಾಡಿಸ್ತಾ ಇದ್ದೀವಿ. ಸೋಮನಾಥ ದೇವಾಲಯ ದರ್ಶನ ಮಾಡಿಸ್ತಾ ಇದ್ದೀವಿ. ಹಾಂ,
ಯಾರು ಬಂದಿಲ್ಲ.
ಯಾರು ಬಂದಿರಲಿ, ದೇವಸ್ಥಾನ ಇಲ್ಲಿಂದ ಕಾಣುತ್ತೆ ಚೆನ್ನಾಗಿ, ಮುಂದ್ಗಡೆ ದೂರ ಆಗುತ್ತೆ. ಹಾಂ, ಇಲ್ಲಿಂದ ಚೆನ್ನಾಗಿ ಕಾಣುತ್ತೆ. ದೇವಸ್ಥಾನ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಅಹಲ್ಯಬಾಯಿ ಹೆಸರು ಕೇಳ್ತೀರಾ? ಅಹಲ್ಯಬಾಯಿ ಅವರಿಂದ ಸ್ಥಾಪಿತವಾದಂತಹ ಇದು ಸೋಮನಾಥ ದೇವಾಲಯ ನೀವು ನೋಡ್ತಾ ಇದ್ದೀರಾ. ಮಹಾರಾಣಿ ಅಹಲ್ಯಬಾಯಿ ದ್ವಾರ ಪುನರ್ಸ್ಥಾಪಿತ ಶ್ರೀ ಸೋಮನಾಥ ಮಹಾದೇವ ಮಂದಿರ. ಇದು ಹೊಸ ಮಂದಿರ.
ಹೊಸ ಮಂದಿರ ಪಕ್ಕದಲ್ಲಿ ಹಳೆ ಮಂದಿರ ಇರುವಂಥದ್ದು. ಇದು ಅಹಲ್ಯಬಾಯಿ ಅವರಿಂದ ಸ್ಥಾಪಿಸಲ್ಪಟ್ಟಂಥ ಹಳೆಯ ಮಂದಿರ, ಸೋಮನಾಥ ಮಂದಿರ.
બરો બરો આગળ પોલીસ લઈ લો દૂધ જોઈએ તો પૂજા કરવી હોય ને તો દૂધ જોઈએ તો લઈ લો.
ಹಾಂ, ಲಾಕಡ ಲಾಕ್ ಆಗಿದೆ,
હા, ગાયનું દૂધ ભગવાનને ચડાવ. લ્યો, ગોળી ચડાવો. પાલ પાલ
ಲಾಕ್ ಆಗಿದೆ.
ગૌ કા પાલ.
ಹಿಂಗಾಯ್ತು ಹೋಗ್ಬೇಕ ಏನು ನೋಡೋಣ ಇಲ್ಲಿ.
ಮ್ಯಾಗಿಂದ ಹೋಗ್ಬರ್ತದೆ, ಮ್ಯಾಗಿಂದ ಹೋಗ್ಬರ್ತದೆ.
ಹಾಂ, ನೋಡೋಣ.
ಈಗಿನ ಈಗಿದೆ ನೋಡು.
ಇಲ್ಲ, ದಾರಿ ಇಲ್ಲ. ಹ್ಞೂ ಸ್ನೇಹಿತರೆ, ಇನ್ನೂ ಮಂದಿರ ಓಪನ್ ಆಗಿಲ್ಲ. ಅಹಲ್ಯಬಾಯಿ ಅವರಿಂದ ಸ್ಥಾಪಿತವಾಗಿರುವಂಥದ್ದು ಶಿವಲಿಂಗ ಮಂದಿರ ಇನ್ನೂ ಓಪನ್ ಆಗಿಲ್ಲ. ನಾವು ಮಂದಿರದ ಹಿಂದ್ಗಡೆನೆ ರೂಮ್ ಮಾಡಿದ್ದು. ಕ್ಯೂ ನಿಂತ್ಕೊಂಡಿದ್ದಾರೆ ಜನ, ಅಲ್ಲೇ ಓಪನ್ ಆಗಿಲ್ಲ ಇನ್ನು. ದರ್ಶನಕ್ಕಾಗಿ ಕ್ಯೂ ನಿಂತ್ಕೊಂಡಿದ್ದಾರೆ. ಕಿಟಕಿ ಓಪನ್ ಆಗಿಲ್ಲ. ನಾವು ಮುಂದ್ಗಡೆ ಎಷ್ಟು ಬರೋಣ,
और यहाँ से एंट्री, पुराना मंदिर सामने, नया मंदिर यहाँ पे है।
ಆ ಕಡೆಗೆ ಎಷ್ಟು ಬರೋಣ.
मंदिर का रास्ता इधर है, उधर से जाएगा बाबूजी, वो मंदिर का रास्ता इधर है।
ಹ್ಞೂ ಮುಂದ್ಗಡೆ ಗೇಟಿಗೆ ಬಂದಿದ್ದೇವೆ ಸ್ನೇಹಿತರೆ. ಸೌರಾಷ್ಟ್ರ ಸೋಮೇಶ್ವರ. ಓಕೆ, ನೋಡ್ತಾ ಇದ್ದೀರಾ ಮುಂದ್ಗಡೆ ಭಾಗ ಸೌರಾಷ್ಟ್ರ ಸೋಮೇಶ್ವರ ಟೆಂಪಲ್. ಹಾಂ, ಮುಂದಿನ ಭಾಗ ಇದು ಬೇ ಗೇಟ್ ಓಪನ್ ಆಗಿಲ್ಲ, ನಡೆದದ. ಒಳಗಡೆ ಮೊಬೈಲ್ ಅಲೋ ಇರಲ್ಲ, ಹೊರಗಡೆ ಮಾತ್ರ. ನೀವು ಇಲ್ಲೆಲ್ಲಿಂದ ನೋಡ್ತಾ ಇದ್ದೀರಿ. ಲಾಕರ್ ಒಳಗದವಲ್ಲ ಲಾಕರ್,
ಈ ಕಡೆ ಆ ಕಡೆ
ಹಾಂ, ಸ್ವಲ್ಪ ಅಲ್ಲಿ ವೇಡಿಯೋ ಮಾಡೋಣ
ಇಲ್ಲಿ
ಬಾ ಬಾ ನೋಡೋಣ ಬಾ.
भैया अंदर नहीं मिलेगा, माला पूजा ले अंदर नहीं मिलेगा भैया।
ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ, ದರ್ಶನಕ್ಕೆ ಓಡಿ ಹೋಗ್ತಾ ಇದ್ದಾರೆ.
चला बिला चला
ಸಾಧ್ಯ ಆದ್ರೆ ಹೋಗೋಣ, ಸಾಧ್ಯ ಆದ್ರೆ ಹೋಗೋಣ, ಇಲ್ಲಾಂದ್ರೆ ಇಲ್ಲ. ದರ್ಶನ ಬೆಳಗ್ಗೆ ನೈಟ್ ಆಗಿದೆಯಲ್ಲ, ವಿಡಿಯೋ ಮಾಡೋಣ. ಬಾ ಈ ಕಡೆ ಬಾ, ನೀನು ಮತ್ತೆ ಹತ್ತಾಗಿ ತಗೋಬೇಡ. ಅಲ್ಲಿ ಕಾಣ್ತಿರೋದು ಸೋಮೇಶ್ವರ ದೇವಸ್ಥಾನ ಗೋಪುರ ನೋಡ್ತಾ ಇದ್ದೀರಾ. ಸೋಮೇಶ್ವರ, ಸೌರಾಷ್ಟ್ರ ಸೋಮೇಶ್ವರ ಗೋಪುರ. ಒಳಗಡೆ ಫೋಟೋಸ್ ಮೊಬೈಲ್ ಹವಲ್ ಅಲೋವಿಲ್ಲ. ಈ ವಾತಾವರಣ ನೋಡ್ತಾ ಇದ್ದೀರಾ.
ಸ್ನೇಹಿತರೆ, ಈ ದೇವಾಲಯ ಅನೇಕ ಜನ ಮುಸ್ಲಿಂ ಡಕಾಯಿತ ದರೋಡೆಕೋರ ದೊರೆ ಡಕಾಯಿತರಿಂದ ನಾಶ ಮಾಡಲ್ಪಟ್ಟಿದೆ. ನಿಮಗೆ ಆ ಕಡೆಗೆ ಹಳೆ ದೇವಾಲಯ ತೋರಿಸಿ ಅಹಲ್ಯಬಾಯಿ ಸ್ಥಾಪನೆ ಮಾಡಿತು. ನಂತರ ಸ್ವಾತಂತ್ರ್ಯ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವರ ಅಮೃತಹಸ್ತದಿಂದ ಈ ದೇವಸ್ಥಾನ ಕಟ್ಟಿಸಲಾಗುತ್ತೆ. ಇದನ್ನು ಎಷ್ಟೋ ಸಲ ಇತಿಹಾಸ ಹೇಳಬೇಕಂದ್ರೆ ಇಲ್ಲಿ ಚಂದ್ರ ದಕ್ಷ ಪ್ರಜಾಪತಿ ಇಂದ ಶಾಪಕ್ಕೊಳಗಾಗಿರ್ತಾನೆ. ಅವನ ಒಂದು ಶಕ್ತಿ ಕುಂದುವಂತಹ ಶಾಪವನ್ನು ಕೊಟ್ಟಿರ್ತಾನೆ. ಆ ಶಾಪ ವಿಮೋಚನೆಗೋಸ್ಕರ ಚಂದ್ರ ಇಲ್ಲಿ ಬಂದು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿದಾಗ ಶಿವನ ಅನುಗ್ರಹ ಅವನಿಗೆ ಆಗುತ್ತೆ, ಮತ್ತೆ ಶಕ್ತಿ ಬರುತ್ತೆ. ಆವಾಗ ಶಿವನ ಹತ್ರ ಪ್ರಾರ್ಥನೆ ಮಾಡ್ಕೊತಾನೆ, ನೀನು ಇಲ್ಲಿದ್ದು ಹಾಂ ಜನಗಳ ಕಲ್ಯಾಣ ಮಾಡಬೇಕು ಅಂತ ಕೇಳ್ಕೊಂಡಾಗ ಶಿವ ಸೋಮ ಅಂದರೆ ಚಂದ್ರ, ಚಂದ್ರನ ಹೆಸರಿನಲ್ಲೇ ಸೋಮನಾಥನ ಹೆಸರಿನಲ್ಲೇ ಇಲ್ಲಿ ಸ್ಥಾಪಿತ ಆಗ್ತಾನೆ. ಇಲ್ಲಿ ವೈಶಿಷ್ಟ್ಯ ಏನಂದರೆ ಈ ಶಿವಲಿಂಗ ನೆಲದ ಮೇಲೆ ಇರಲಿಲ್ಲ, ಇದು ಗಾಳಿಯಲ್ಲಿ ತೇಲಾಡ್ತಾ ಇತ್ತು, ಗಾಳಿಯಲ್ಲಿ ತೇಲಾಡ್ತಾ ಇತ್ತು ಈ ಶಿವಲಿಂಗ. ಇದನ್ನು ಕಂಡಂತಹ ಈ ಡಕಾಯಿತರು, ಟೆರರಿಸ್ಟ್ಗಳು ಏನಿದ್ದಾರಲ್ಲ, ಈ ಎಷ್ಟೋ ಬಾರಿ ಇಲ್ಲಿ ಶಿವಲಿಂಗ ಒಡೆದಾಕಿದ್ರು, ದೇವಸ್ಥಾನ ಒಡೆದಾಕಿದ್ರು. ಆದರೆ ನಮ್ಮ ದೇಶದ ರಾಜರುಗಳು ಎಷ್ಟು ಸಲ ಒಡೆದಾಕಿದ್ರು, ಪುನಃ ಕಟ್ಸಿದ್ರು, ಪುನಃ ಕಟ್ಸಿದ್ರು, ಪುನಃ ಕಟ್ಸಿದ್ರು. ಹಾಗೆ ಅಹಲ್ಯಬಾಯಿಯವರು ಕೊನೆಗೆ ಕಟ್ಟಿಸಿದ್ದು ಹಳೆಯ ದೇವಸ್ಥಾನವನ್ನು ನಾವು ನಿಮಗೆ ತೋರಿಸಿದ್ವಿ. ಅಹಲ್ಯಬಾಯಿಯವರು ಸ್ಥಾಪನೆ ಮಾಡಿದರು, ಆಮೇಲೆ ಅವರು ಕಟ್ಟಿಸಿದರು. ಅಹಲ್ಯಬಾಯಿಯವರು ಸ್ಥಾಪನೆ ಮಾಡಿದರು. ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಆಮೇಲೆ ಕಾಶಿ ಯೂನಿವರ್ಸಿಟಿ ಮುಖ್ಯಸ್ಥರು, ಇವರೆಲ್ಲ ಶಪಥ ಮಾಡ್ತಾರೆ, ನಾವು ಇಲ್ಲಿ ಸೋಮನಾಥ ದೇವಾಲಯ ಸ್ಥಾಪನೆ ಮಾಡಲೇಬೇಕು ಅಂತಂದು. ಆದರೆ ಜನಗಳ ದುಡ್ಡಿನಿಂದ, ಜನಗಳಿಂದ ಸಂಗ್ರಹಿಸಿದ ದುಡ್ಡಿನಿಂದ ಈ ಸೋಮನಾಥನ ದೇವಾಲಯವನ್ನು ಸ್ಥಾಪನೆ ಮಾಡಲಾಗುತ್ತೆ. ಈ ದೇವಾಲಯ ಸ್ಥಾಪನೆ ಮಾಡೋಕ್ಕೆ ಜವಾಹರ್ಲಾಲ್ ನೆಹರು ಅವರಿಗೆ ಇಷ್ಟ ಇರೋದಿಲ್ಲ. ಈ ದೇವಾಲಯ ಸ್ಥಾಪನೆ ಮಾಡೋಕ್ಕೆ ಜವಾಹರ್ಲಾಲ್ ನೆಹರು ಅವರಿಗೆ ಇಷ್ಟ ಇರಲಿಲ್ಲ. ಯಾಕೆ ಅಂತ ನಿಮಗೆಲ್ಲ ಗೊತ್ತಿದೆ. ಆದರೆ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಈ ಒಂದು ನಮಗೆ ಸ್ವಾತಂತ್ರ್ಯ ಬಂದಿದ್ದೇ ಆದರೆ ನಾವು ಇಲ್ಲಿ ಇದನ್ನು ಸೋಮನಾಥ ದೇವಾಲಯ ಕಟ್ಟಿಸ್ತೀವಿ ಅಂತಂದು ಅವರು ಮೊದಲೇ ಪ್ರಮಾಣ ಮಾಡಿದರು. ಅದಕ್ಕೋಸ್ಕರ ಸ್ವತಂತ್ರ ಬಂದ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲು ಅನೇಕ ಜನ ಇದ್ದಾರೆ, ಅವರೆಲ್ಲ ಸೇರಿ ಜನಗಳ ದು ಸರ್ಕಾರದ ದುಡ್ಡಲ್ಲ, ಜನಗಳ ದುಡ್ಡಿನಲ್ಲಿ ಈ ದೇವಾಲಯವನ್ನು ಕಟ್ಟಲಾಗುತ್ತೆ. ಭಯಂಕರವಾದ ಶಿವಲಿಂಗ ತುಂಬ ಚೆನ್ನಾಗಿದೆ, ಅದ್ಭುತವಾದ ಶಿವಲಿಂಗ. ಒಳಗಡೆ ಬಂಗಾರದಿಂದ ಇದನ್ನು ಲೇಪನ ಮಾಡಿದ್ದಾರೆ. ಒಳಗಡೆ ಹೋಗಬೇಕು, ತುಂಬ ಚೆನ್ನಾಗಿದೆ. ನಿನ್ನೆ ಸಂಜೆ ನಾವು ದರ್ಶನ ಮಾಡಿಕೊಂಡ್ವಿ, ಎರಡು ಸಲ ದರ್ಶನ ಮಾಡಿಕೊಂಡ್ವಿ, ತುಂಬ ಚೆನ್ನಾಗಿದೆ. ಶಿವಲಿಂಗ ಮಾತ್ರ ತುಂಬ ಚೆನ್ನಾಗಿದೆ, ದರ್ಶನ ಮಾಡಿಕೊಳ್ಳೇಬೇಕು. ಎಲ್ಲ ಹಿಂದೂಗಳು ನೋಡ್ತಕ್ಕಂಥ ಸ್ಥಳ ಇದು. ಪಕ್ಕದಲ್ಲೇ ಸಮುದ್ರ ಬೋರ್ಗರಿಯುತ್ತೆ ಬಲಗಡೆ, ಆ ಕಡೆಗೆ ಸಮುದ್ರ, ಬೋರ್ಗರೆಯುವಂಥ ಸಮುದ್ರ. ಹ್ಞೂ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ದೇವಸ್ಥಾನ ಕಾಣ್ತಾ ಇದೆ, ಸೋಮನಾಥ ದೇವಾಲಯ ಅಲ್ಲಿ ಕಾಣ್ತಾ ಇರುವಂಥದ್ದು. ಹಾಂ, ನಾವಿಲ್ಲಿ ತುಂಬ ವಿಶಾಲವಾದ ಜಾಗದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ತುಂಬ ಜನ ಹಿಂದೂ ಶ್ರದ್ಧಾಳುಗಳು ಈ ದೇವಸ್ಥಾನಕ್ಕೆ ಬರ್ತಾರೆ. ಆಮೇಲೆ ಸೋಮನಾಥ ದೇವಾಲಯ ಟ್ರಸ್ಟಿಂದ ಊಟ ಇರುತ್ತೆ. ಊಟ ಆ ಕಡೆಗೆ ಎಂಟ್ರೆನ್ಸ್ ಎದುರುಗಡೆ ಊಟದ ಫ್ರೀಯಾಗಿ ಉಚಿತವಾದ ಊಟದ ವ್ಯವಸ್ಥೆ ಇರುತ್ತೆ. ಟೋಕನ್ ತಗೋಬೇಕು, ಟೋಕನ್ ತಗೊಂಡ್ರೆ ಉಚಿತ ಊಟ ಇರುತ್ತೆ. ಬಟ್ ತುಂಬ ಸುಂದರವಾಗಿದೆ, ತುಂಬ ಸುಂದರವಾಗಿದೆ. ನಾವು ನಿನ್ನೆ ಸಂಜೆ ದರ್ಶನ ಮಾಡ್ಕೊಂಡಿವಿ. ನಿನ್ನೆ ನಾವು ಎರಡು ಗಂಟೆಗೆ ದ್ವಾರಕಾ ಬಿಟ್ಟಿದ್ವಿ. ಎರಡು ಗಂಟೆಗೆ ದ್ವಾರಕಾ ಬಿಟ್ಟರೆ ಎರಡು ನೂರ ಮೂವತ್ತು ಎರಡು ನೂರ ಐವತ್ತು ಕಿಲೋಮೀಟ್ರ್ ಆಗುತ್ತೆ ದ್ವಾರಕಾದಿಂದ. ಎರಡು ನೂರ ಮೂವತ್ತು ಎರಡು ನೂರ ಐವತ್ತು ಆಗುತ್ತೆ. ಬರೋಕ್ಕೆ ಸಂಜೆ ಆರು ಏಳು ಗಂಟೆ ಆಯಿತು, ಆರು ಏಳು ಗಂಟೆ ಆಯಿತು. ಬಂದ್ವಿ, ಬಂದು ರೂಮ್ ಮಾಡಿದ್ವಿ. ರೂಮ್ ಮಾಡಿ ದರ್ಶ್ ಫ್ರೆಶ್ ಅಪ್ ಆಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಎರಡು ಸಲ ದರ್ಶನ ಮಾಡ್ಕೊಂಡ್ವಿ. ನೀವು ನೋಡ್ತಾ ಇದ್ರ, ಈಗ ಬೆಳಗಿನ ಜಾವ ಆರು ಗಂಟೆ ಆಗಿದೆ. ಬಾಗಿಲಲ್ಲಿ ಸಮುದ್ರವನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಸಮುದ್ರದ ಹತ್ರ ಹೋಗ್ತಾ ಇದ್ದೀವಿ. ಈಗ ಸಮುದ್ರದ ಹತ್ರ ಹೋಗ್ತಾ ಇದ್ದೀವಿ.
ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ಸೌಂಡ್ ಕೇಳ್ತಾ ಇರ್ಬೋದು ಸಮುದ್ರ ರಾಜಂತ. ಸಮುದ್ರ ಪಕ್ಕದಲ್ಲಿದ್ದೇವೆ.
ಹೋಗ್ಬೋದು ನೋಡ್ರಿ.
ಪರ್ಮಿಷನ್ ಇದೆಯಾ? ಯಾರನ್ನು ಹೋಗ್ತಾ ಇದಾರೆ ಯಾರಾದರೂ?
ದಾರಿ ಎಲ್ಲದ? ಹಾಂ, ಆರ ದಾರಿ ಎಲ್ಲದ ನೋಡಿ.
ಅದಾರ? ದಾರಿ ಇದೆ. ನಮ್ಮ ನೋಡಿ, ಸಮುದ್ರವನ್ನು ನೋಡಿ ವೀಕ್ಷಕರು, ಸಮುದ್ರ ನೋಡಿ. ಸಮುದ್ರದ ಪಕ್ಕದಲ್ಲಿ ಅಲ್ಲಿ ಬಿಡೋದಿಲ್ಲ ಪೊಲೀಸರು. ಹ್ಞೂ ಹಾಂ
ಜನ ಆರ ಬಿಡ್ತಾರೆ ಬಿಡ್ತಾರೆ.
ನೋಡಿ ಸಮುದ್ರದೆಲ್ಲ.
ಸೈಡಿಂದ
ಹಾಂ
ಹೊರಗೆ ಹೋಗಿ ರೋಡ್ ಅದ.
ಹಾಂ ಐತೆ. ಬನ್ನಿ, ಹೋಗ್ ಹೋಗ ದರ್ಶನ ಮಾಡ್ಕೊಂಡು ಹೋಗ್. ಈ ಸೋಮನಾಥ ದೇವಾಲಯದ ಇತಿಹಾಸ ತುಂಬ ರೋಚಕವಾಗಿದೆ. ಯಾಕಂತ ಕೇಳಿ, ನಮ್ಮ ಹಿಂದೂಗಳು ದೇವಾಲಯದಲ್ಲಿ ದುಡ್ಡು ಇಡೋದು, ಬಂಗಾರ ಇಡೋದು, ಇದು ಈ ಮುಸ್ಲಿಂ ಟೆರರಿಸ್ಟ್ಗಳಿಗೆ ಗೊತ್ತಾಗಿತ್ತು. ಅದಕ್ಕೋಸ್ಕರ ದೇವಾಲಯಗಳನ್ನು ಹೊಡೆದಾಕಿ ಅಲ್ಲಿರೋ ಸಂಪತ್ತನ್ನು ದೋಚ್ಕೊಂಡು ಹೋಗ್ತಿದ್ರು. ಗಜ್ನಿ, ಗೋರಿ, ಇದು ಇವರು ಇದೇ ಕೆಲಸ ಮಾಡಿದ್ದಾರೆ. ಗಜ್ನಿ, ಗೋರಿ ಬರೀ ಇವರು ಇದೇ ಕೆಲಸ ಮಾಡಿದ್ದಾರೆ.
ದೇವಸ್ಥಾನದ ಒಳಗಡೆ ಮೊಬೈಲ್ ವಿಡಿಯೋ ಅಲೋ ಇರೋದಿಲ್ಲ, ಹಾಗಾಗಿ ನಾವು ಇಲ್ಲೇ ತೋರಿಸ್ತಾ ಇದ್ದೀವಿ ಸುತ್ತ ವಾತಾವರಣವನ್ನು. ಅಲ್ಲಿ ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಅನೇಕ ಜನ.
ಜೈ ಸೋಮನಾಥ್ ಮಹಾದೇವ್.
ಜೈ ಹರ ಹರ ಮಹಾದೇವ್. ಸೋಮನಾಥ ಮಂದಿರ ಇದು ಎಂಟ್ರೆನ್ಸು, ಮೇನ್ ಎಂಟ್ರೆನ್ಸು. ಇಲ್ಲಿ ಪಾರ್ಕಿಂಗ್ ಸೈಟ್ ಇದು. ಇಲ್ಲಿ ಕಾಣ್ತಾ ಇದೆ ನೋಡಿ ದೇವಸ್ಥಾನ, ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟಾಗುತ್ತೆ ಅಷ್ಟು ತೋರಿಸೋ.
ಇಲ್ಲಿದು ಪಾಳಿ ಇಲ್ಲ ನೋಡ್ರಿ.
ಹಾಂ,
ಹಿಂಗೆ ಹೋಗ್ಬೇಕು
ಪಾಳೆ
ಕಡೆ ಹತ್ಬೇಕು ಲೈನ್ ಆ ಕಡೆ ಒಳ್ಳೆ
ಹಿಂಗೆ ಬರ್ಬೇಕು.
ಬರತ್ತಾರೆ.
ವಿಡಿಯೋ ಮಾಡು,
ವಿಡಿಯೋ ಮಾಡ್ಬಿಡೋಣ ಪೊಲೀಸರು
ದೂರಿಂದ ಮಾಡು ಅಷ್ಟೆ, ಜೂಮ್ ಮಾಡು.
ಬಂದು ಮಾಡಕ್ಕೆ ಒಳಗೆ ಫೋನ್ ಬಿಡಲ್ಲ ನೋಡ್ರಿ. ಲಾಸ್ಟ್
ಹಾಂ
ವಾಟರ್ ಲಾಸ್ಟ್
ಹಾಂ ಜೂಮ್ ಮಾಡೋಣ.
ಎರಡು ಲಾಸ್ಟ್
ಸೋಮನಾಥ ದೇವಾಲಯವನ್ನು ನೀವು ನೋಡ್ತಾ ಇದ್ದೀರಾ. ಫುಲ್ ಸೆಕ್ಯೂರಿಟಿ ಇದೆ. ಮೊಬೈಲೆಲ್ಲ ಅಲೋ ಇರೋದಿಲ್ಲ, ಮೊಬೈಲೆಲ್ಲ ಅಲೋ ಇರೋದಿಲ್ಲ. ಹೆಂಗಸೆ
ಹಿಂಗೆ ನೋಡ್ರಿ, ಒಳಗೆ ಫೋನ್ ಒಳಗೆ ಬಿಡಲ್ರಿ. ಬರ್ತದ ಹೋಗ್ರಿ.
ನೀನು ಬಂದ್ಬಿಡ್ತಿ.
ಲಾಸ್ಟ್ ಇಲ್ಲೇ ಇಟ್ಟು ಹೋಗ್ಬೇಕಾಗ್ರಿ.
ಎಲ್ಲಿಡ್ಬೇಕು?
ಇಲ್ಲ.
ಇಲ್ಲ. ಈಗ.